ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದುಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಡೇ ಫೈವ್ ಡೇ ಡಯಟ್ ಹೇಗೆಲ್ಲ ಹೋಯಿತು, ಏನು ನಾನು ಯಾವ ಥರ ಡಯಟ್ ಮಾಡಿದೆ, ಏನೆಲ್ಲ ಫುಡ್ ಮಾಡಿದ್ದೆ, ಹಾಗೆ ವೆಯ್ಟ್ ಲಾಸ್ ಬಗ್ಗೆ ಒಂದಷ್ಟು ಇಂಪಾರ್ಟೆಂಟ್ ಟಿಪ್ಸ್ ಕೊಡೋಣ ಅಂತ. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ. ಆ್ಯಂಡ್ ಮಾರ್ನಿಂಗ್ ಎದ್ದಿದ ತಕ್ಷಣ ಯಥಾ ಪ್ರಕಾರ ನನ್ನ ಡಿಟಾಕ್ಸ್ ಡ್ರಿಂಕ್ ಜೊತೆನೇ ನನ್ನ ಒಂದು ವೆಯ್ಟ್ ಲಾಸ್ ಜರ್ನಿ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಇನ್ನು ವೆಯ್ಟ್ ಅಂತೂ ಇವತ್ತಿಂದ ರಿವ್ಯೂ ಮಾಡ್ತಾ ಇಲ್ಲ ಸ್ನೇಹಿತರೆ, ಎವ್ರಿ ಸಂಡೇನೇ ರಿವ್ಯೂ ಮಾಡ್ತೀನಿ. ಈಗ ಲಾಸ್ಟ್ ಸಂಡೇನೂ ಸ್ಯಾಟರ್ಡೇನೂ ನನ್ನ ವೆಯ್ಟ್ ಬಂದುಬಿಟ್ಟು seventy point four fifty grams ಇತ್ತು ನೀವು ನೋಡ್ದಂಗೆ. ನಾನು ನೆಕ್ಸ್ಟು ಸಂಡೇ ನೋಡೋಣ ಯಾವ ವೆಯ್ಟ್ ಇರ್ತೀನಿ ಏನು ಅಂತ ಅಂದ್ಬಿಟ್ಟು, ಎಷ್ಟಿರ್ತೀನಿ ಏನು ಅನ್ನೋದು ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಇನ್ನು ಸ್ವಲ್ಪ ಈಗ ಸಮ್ಮರ್ ಅಲ್ವಾ, ಬೇಗ ಮೊಳಕೆ ಕಾಳು ಬೇಗ ಆಗುತ್ತೆ, ಒಂದೇ ದಿನದಲ್ಲಿ ಮೊಳಕೆ ಬಂದುಬಿಡುತ್ತೆ. ಬೆಳಗ್ಗೆ ಇಟ್ಟರೆ ಸಾಯಂಕಾಲಕ್ಕೆ ಮೊಳಕೆ ಬಂದುಬಿಡುತ್ತೆ. ಸೊ ಹಂಗಾಗಿ ನೈಟೇ ನೆನೆಸಿಟ್ಟಿದ್ದೆ. ಸೊ ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಹಾಗೆ ಒಂದು ಪ್ಲೇಟ್ ಹಾಕಿ ಮುಚ್ಚಿಕ್ತಾ ಇದ್ದೀನಿ ಸ್ನೇಹಿತರೆ. ಆಲ್ರೆಡಿ ಈಗ ನೈಟ್ಗೆ ಸೂಪರಾಗಿ ಮೊಳಕೆ ಬಂದಿದೆ. ಸೊ ನಾಳಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಈಗ ಸಮ್ಮರ್ ಅಲ್ವಾ, ಸ್ವಲ್ಪ ತಂಪಾಗೂ ಇರುತ್ತೆ ಹೆಸ್ರು ಕಾಳು ತಿನ್ನೋದ್ರಿಂದ, ಡಯಟ್ಗೂ ತುಂಬ ಒಳ್ಳೆಯದು. ಸೊ ಹಂಗಾಗಿನೇ ಹೆಸ್ರು ಕಾಳನ್ನ ಮೊಳಕೆ ಕಟ್ತಾಯಿದ್ದೀನಿ. ಹುರುಳಿ ಕಾಳು ಸಿಕ್ಕಿದ್ರೆ ಹುರುಳಿ ಕಾಳು ಕೂಡ ಮೊಳಕೆ ಕಟ್ಟಿ ಅದನ್ನು ತಿನ್ಬೋದು. ನಾನೇ ಹೇಳ್ತೀನಿ, ಸೋಂಬೇರಿ, ನಾನೇ ಮಾಡಲ್ಲ. ಆದಮೇಲೆ ಸ್ವಲ್ಪ ಮಾಡೋಣ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ ಡಯಟಲ್ಲಿ. ಆ್ಯಂಡ್ ಇವತ್ತಿನ ವೆಜಿಟೇಬಲ್ ಜ್ಯೂಸ್ ಬಂದುಬಿಟ್ಟು ಬೀಟ್ರೂಟು ಮತ್ತು ಸೋರೆಕಾಯಿ ಹಾಕ್ಕೊಳ್ಳೋಣ ಅಂತ. ಡಯಟಲ್ಲಿ ಸೋರೆಕಾಯಿ ಕೂಡ ತುಂಬಾ ಇಂಪಾರ್ಟೆಂಟು. ಬೀಟ್ರೂಟು ನಮ್ಮ ಸ್ಕಿನ್ಗಾಗಿರ್ಬೋದು, ಹೇರ್ಗಾಗ್ಬೋದು ತುಂಬಾ ಒಳ್ಳೆ ರಿಸಲ್ಟ್ ಕೊಡೋವಂಥದ್ದು. ಸೋರೆಕಾಯಿ ಬಂದುಬಿಟ್ಟು ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಎರಡನ್ನು ಮಿಕ್ಸ್ ಮಾಡಿ ತೊಗೊತಾ ಇದ್ದೀನಿ. ನೀವು ಒಂದಿನ ಬೀಟ್ರೂಟು ತೊಗೋಬೋದು, ಒಂದಿನ ಬರೀ ಸೋರೆಕಾಯಿ ಆದರೂ ತೊಗೋಬೋದು. ಸೊ ನಿಮ್ಮ ಇಷ್ಟ, ಹೆಂಗಾದರೂ ನೀವು ಎರಡೆರಡು ವೆಜಿಟೇಬಲ್ಸ್ನ ದಿನಕ್ಕೆ ಮಿಕ್ಸ್ ಮಾಡಿ ತೊಗೊತೀರಾ ಅಥವಾ ಡೈಲಿ ಒಂದೊಂದೇ ವೆಜಿಟೇಬಲ್ ಮಿಕ್ಸ್ ಒಂದೊಂದು ವೆಜಿಟೇಬಲ್ ಜ್ಯೂಸ್ ತೊಗೊತೀರೋ ಅದು ನಿಮ್ಮ ಕಂಫರ್ಟ್. ನೀವು ಹೆಂಗಾದರೂ ತೊಗೋಬೋದು, ಹೇಗೆ ತೊಗೊಂಡ್ರೂ ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಎಸ್ಪೆಷಲಿ ಹೆಲ್ತ್ಗೆ ತುಂಬ ಚೆನ್ನಾಗಿರುತ್ತೆ. ಓಕೆನಾ? ಇನ್ನು ಇದಕ್ಕೆ ಸ್ವಲ್ಪ ಶುಂಠಿ, ಸ್ವಲ್ಪ ಪುದೀನ ಹಾಕ್ಬಿಟ್ಟು ರುಬ್ಕೊತಾ ಇದ್ದೀನಿ. ಇನ್ನು ನಾನು ವೆಯ್ಟ್ ಲಾಸ್ ಟಿಪ್ಸ್ ಹೇಳ್ತೀನಿ ಅಂತ ಹೇಳಿದ್ನಲ್ವ, ಸುಮಾರು ಜನ ಕೇಳ್ತಾ ಇರೋದು, ಅಕ್ಕ ನಾನು ಒನ್ ಮಂತಿಂದ ಮಾಡ್ತಾಯಿದ್ದೀನಿ, ಫಿಫ್ಟೀನ್ ಡೇಸಿಂದ ಮಾಡ್ತಾಯಿದ್ದೀನಿ, ಸ್ಟ್ರಿಕ್ಟಾಗಿ ಮಾಡ್ತಾಯಿದ್ದೀನಿ, ವಾಕಿಂಗ್ ಮಾಡ್ತಾಯಿದ್ದೀನಿ, ವರ್ಕೌಟ್ ಮಾಡ್ತಾಯಿದ್ದೀನಿ, ಹಾಗೆ ಒನ್ ಟೈಮ್ ಊಟ ತಿಂತಾಯಿದ್ದೀನಿ. ಪಾಪ ಇವತ್ತಿಬ್ಬರು ಕೇಳಿದರು, ಸೊ ಅದಕ್ಕೋಸ್ಕರನೇ ನಾನು ಹೇಳ್ತಾ ಇರೋದು. ಎಲ್ಲ ಮಾಡ್ತಾಯಿದ್ದೀನಿ, ಆದರೂ ಯಾವುದೇ ರೀತಿಯಾದಂಥ ಚೇಂಜಸ್ ಕಾಣ್ತಾ ಇಲ್ಲ, ಯಾವುದೇ ರೀತಿಯಾದಂಥ ವೆಯ್ಟ್ ಲಾಸ್ ಅನ್ನೋದು ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಸೊ ನೀವು ಮೇ ಬಿ ನನಗೆ ಗೊತ್ತಿರೋ ಪ್ರಕಾರ ಲೇಟ್ ನೈಟ್ ನಿದ್ದೆ ಮಾಡ್ತಾ ಇರ್ಬೋದು, ಅದನ್ನೊಂಚೂರು ಚೆಕ್ ಮಾಡ್ಕೊಳ್ಳಿ. ನೀರು ಚೆನ್ನಾಗಿ ಕುಡಿತಾ ಇದ್ದೀರಲ್ವ ಅನ್ನೋದು ಚೆನ್ನಾಗಿ ಕ ಚೆಕ್ ಮಾಡ್ಕೊಳ್ಳಿ. ಮೇಯ್ನು ಮೋಷನ್ಸ್ ಕರೆಕ್ಟಾಗಿ ಹೋಗ್ತಾ ಇದೆಯಾ, ದಿನ ಬೆಳಗ್ಗೆ ಎದ್ದಿದ ತಕ್ಷಣ ನಿಮಗೆ ಮೋಷನ್ಸ್ ಅನ್ನೋದು ಕರೆಕ್ಟಾಗಿ ಆಗ್ತಾ ಇದೆಯಾ ಅನ್ನೋದನ್ನು ನೋಡ್ಕೊಳ್ಳಿ. ಒನ್ ಟೈಮ್ ತಿಂದರೂ ಕೂಡ ಕ್ವಾಂಟಿಟಿ ಎಷ್ಟು ತಿಂತಾ ಇದ್ದೀರಾ ಫುಡ್ಡು ಅನ್ನೋದನ್ನು ಕೂಡ ನೋಡ್ಕೊಳ್ಳಿ. ಇದಿಷ್ಟು ಚೆಕ್ ಮಾಡಿಕೊಂಡು ಸ್ವಲ್ಪ ನೀಟಾಗಿ ಸ್ಟ್ರಿಕ್ಟಾಗಿ ಮಾಡ್ಕೊಂಡೋಗಿದ್ದೆ ಆದರೆ ಖಂಡಿತವಾಗ್ಲೂ ವೆಯ್ಟ್ ಲಾಸ್ ಅನ್ನೋದು ಆಗಲೇಬೇಕು ಸ್ನೇಹಿತರೆ. ತಿಂಗ್ಳಾನ್ಗಟ್ಟಲೆ ಅಂತೂ ರಿಸಲ್ಟ್ ಸಿಗ್ದಿರ ಇರಲ್ಲ. ಎಲ್ಲೋ ಒಂದು ಅರ್ಧ ಕೆ ಜಿ ಒಂದು ಕೆ ಜಿ ಆದರೂ ಪಕ್ಕ ಕಡಿಮೆ ಆಗೇ ಆಗುತ್ತೆ. ನೀವು weight loss machine sorry weight machine ಇರುತ್ತಲ್ಲ, ಅದರಲ್ಲಿ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ನೀವು ಡಯಟ್ ಸ್ಟಾರ್ಟ್ ಮಾಡೋವಾಗ ವೆಯ್ಟ್ ಚೆಕ್ ಮಾಡ್ಕೋಬೇಕು. ನಿಮಗೆ ಸಾಧ್ಯ ಆದರೆ ವೀಕ್ಲಿ ಒನ್ಸು ಮಂತ್ಲಿ ಒನ್ಸು ನೀವು ವೆಯ್ಟ್ ಚೆಕ್ ಮಾಡಿಕೊಂಡಾಗ ನಿಮಗೆ ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಅನ್ನೋದು ಸಿಕ್ಕಿರುತ್ತೆ. ಓಕೆನಾ? ನನ್ನ ಹತ್ರ ವೆಯ್ಟ್ ಮಿಷನ್ ಇದೆ, ಡೈಲಿ ನೋಡ್ಕೊತೀನಿ. ಹಂಗಂತ ಎಲ್ಲರೂ ನೋಡ್ಕೋಬೇಕು ಅನ್ನೋದು ಏನಿಲ್ಲ. ನಿಮಗೆ ವೆಯ್ಟ್ ಲ ವೆಯ್ಟ್ ಮಿಷನ್ ಇಲ್ಲ ಅಂದರೂ ಕೂಡ ವೀಕ್ಲಿ ಒನ್ಸು ಅಥವಾ ಮಂತ್ಲಿ ಒನ್ಸು ಚೆಕ್ ಮಾಡಿಕೊಂಡ್ರು ತುಂಬಾ ಒಳ್ಳೆಯದು. ಆವಾಗ ನಿಮ್ಗೆ ಗೊತ್ತಾಗುತ್ತೆ. ಇನ್ನು ಚೇಂಜಸ್ ಬಾಡಿಯಲ್ಲಿ ಚೇಂಜಸ್ಸು ನೀವು ವೆಯ್ಟ್ ಲಾಸ್ ಮಾಡಿದ್ದು ಒಂದು ವಾರಕ್ಕೋ ಹದಿನೈದು ದಿವಸಕ್ಕೋ ಕಾಣಿಸಲ್ಲ ಸ್ನೇಹಿತರೆ. ಇವತ್ತು ಇನ್ನೊಬ್ಬರು ಕೂಡ ಕೇಳಿದ್ರಿ, ಸುಮಾರು ಆರು ಕೆ ಜಿ ಕಡಿಮೆ ಆಗಿದ್ದೀನಕ್ಕ ಅಂತ. ನಿಮ್ಮ ಕೆಲವೊಬ್ಬರಿಗೆ ಬಾಡಿ ಹೈಟ್ ಇರು ಅಂದರೆ ಅವರ ಹೈಟ್ ಪ್ರಕಾರ ಆಗಿರ್ಬೋದು, ಕೆಲವ್ರು ಹೈಟ್ ಇದ್ದರೆ ಅಷ್ಟು ಬೇಗ ಸಣ್ಣ ಆಗಿರೋದು ಕಾಣಿಸಲ್ಲ ಸ್ನೇಹಿತರೆ. ಸ್ವಲ್ಪ ಹೈಟ್ ಕಡಿಮೆ ಇದ್ದರೆ ಸ್ವಲ್ಪ ಸಣ್ಣ ಆದರೂ ಬೇಗ ಕಾಣಿಸ್ಬೋದೇನೋ. ಹೈಟ್ ಇದ್ದರೆ ಅವರು ಇರೋ ಹೈಟ್ಗೆ ವೆಯ್ಟ್ ಜಾಸ್ತಿ ಇದ್ದರೂ ಅವ್ರು ಜಾಸ್ತಿ ಅಂತ ಕಾಣಿಸಲ್ಲ, ಕಡಿಮೆ ಇದ್ರೂ ತೀರಾ ಕಡಿಮೆ ಅಂತಲೂ ಕಾಣಿಸಲ್ಲ. ಸೊ ಹಾಗಾಗಿ ಒಂದು ಎಂ ಎಂಟು ಕೆ ಜಿ ಹತ್ತು ಕೆ ಜಿ ಕಡಿಮೆ ಆದರೆ ಬಾಡಿಯಲ್ಲಿ ಪಕ್ಕಾ ಚೇಂಜಸ್ ಅನ್ನೋದು ಸಣ್ಣ ಆಗಿದೆಯಾ ಸಣ್ಣ ಆಗಿದೆಯಾ ಅಂತ ಪಕ್ಕಾ ಗೊತ್ತಾಗುತ್ತೆ. ಓಕೆನಾ? ಸೊ ಅದು ಇದನ್ನು ಕೂಡ ಗಮನದಲ್ಲಿ ಇಟ್ಕೊಳ್ಳಿ. ಡಯಟು ಮಾಡ್ತಾ ಹೋಗಿ ನೀವು ಒಂದು ತಿಂಗಳಾದರೂ ಪಕ್ಕಾ ಅದಕ್ಕೋಸ್ಕರ ಎಫರ್ಟ್ ಆಗಬೇಕಾಗುತ್ತೆ. ರಿಸಲ್ಟ್ ಅನ್ನೋದನ್ನು ಎಕ್ಸ್ಪೆಕ್ಟ್ ಮಾಡಬೇಡಿ. ಓಕೆನಾ? ಒನ್ ಮಂತ್ ನೀವು ಕರೆಕ್ಟಾಗಿ ಮಾಡಿ ನೋಡಿ ಇದನ್ನೆಲ್ಲ. ಅಂದರೆ ಸ್ವೀಟ್ಸ್ ಬಿಡಬೇಕು. ನೀವು ಇಷ್ಟೆಲ್ಲ ಮಾಡಿ ಒಂದು ಒನ್ ಟೈಮ್ ಟೀ ಕುಡಿದ್ರೂ ಕೂಡ ನಿಮ್ಮ ಡಯಟ್ ಅನ್ನೋದು ತುಂಬಾ ವೇಸ್ಟ್ ಆಗುತ್ತೆ. ನೀವು ಇಷ್ಟೆಲ್ಲ ಮಾಡಿ ಒಂದು ನೈಟ್ ಟೈಮು ಲೇಟಾಗಿ ಡಿನ್ನರ್ ಮಾಡಿದ್ರು ಕೂಡ ನಿಮ್ಮ ಡಯಟ್ ಅನ್ನೋದು ವೇಸ್ಟೇ. ಎಂಟು ಗಂಟೆ ಆ ಥರ ಎಲ್ಲ ಡಿನ್ನರ್ ಮಾಡಿದ್ರು ಕೂಡ ನೀವು ನೈಟು ಊಟ ಮಾಡಿದ್ರೆ ಮಾತ್ರ ನೀವು ಡೇ ಫುಲ್ಲು ಮಾಡಿರೋದೆಲ್ಲ ವೇಸ್ಟ್ ಆಗುತ್ತೆ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಯಾವಾಗಲೇ ಆಗಲಿ ನೈಟ್ ಹೊತ್ತು ಲೈಟಾಗಿರಬೇಕು. ನೀವು ಬರೀ ಸೌತೆಕಾಯಿ ಕ್ಯಾರೆಟ್ ತಿಂದು ಮಲಗಿದ್ರು ಓಕೆ, ಬರೀ ರಾಗಿ ಗಂಜಿ ಕುಡಿದು ತಿಂದು ಮಲಗ್ತೀನಿ ಅಂದರೂ ಓಕೆ, ಒಂದು ಆಪಲ್ ತಿಂದು ಮಲಗ್ತೀನಿ ಅಂದರೂ ಓಕೆ, ಆ ಥರ ಲೈಟಾಗಿರಬೇಕು. ಒಂದು ಕಪ್ಪಷ್ಟು ವಾಟ್ರ್ ಮಿಲನ್ನೋ ಒಂದು ಕಪ್ಪಷ್ಟು ಪಪಾಯನೋ ನೀವು ನೈಟು ಅಂದರೆ ಅದು ಆರು ಗಂಟೆಗೆ ಮುಗಿಸ್ಕೋಬೇಕು ಡಿನ್ನರು. ಓಕೆನಾ? ಆರು ಗಂಟೆಗೆ ಮುಗಿಸಿದ್ದೀರಾ ಅಂದರೆ ಅದರಿಂದ ಒಳ್ಳೆ ಬೆನಿಫಿಟ್ಸ್ ಇರುತ್ತೆ, ಅದರಿಂದ ಒಳ್ಳೆ ರಿಸಲ್ಟು ಕೂಡ ಸಿಗುತ್ತೆ. ಓಕೆನಾ? ಸೊ ಎಲ್ಲೋ ಒಂದು ಕಡೆ ಔಟ್ಸೈಡ್ ಫುಡ್ಡು ಕೆಲವೊಂದು ಸಲ ಆಗ್ಬೋದು, ಆಗದೇ ಇರೋ ಇರಲ್ಲ. ಅದೇ ಕೆಲಸವಾಗಿ ನೈಟ್ ಹೊತ್ತು ಅನ್ನ ಸಾಂಬಾರು ಅಷ್ಟಷ್ಟು ತಿನ್ನೋದು ಆ ಥರ ಇದ್ದರೆ ಮಾತ್ರ ಚೇಂಜ್ ಮಾಡ್ಕೊಳ್ಳಿ. ಓಕೆನಾ? ನೈಟ್ ಹೊತ್ತು ಲೈಟ್ ಫುಡ್ಡು ತಿನ್ನೋದ್ರಿಂದನೇ ನಮಗೆ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಯಾವಾಗಲೂ ಅಷ್ಟೇ ಅರ್ಲಿ ಡಿನ್ನರ್ ಅನ್ನೋದನ್ನು ಮಾಡ್ಕೋಬೇಕಾಗುತ್ತೆ. ಇದಿಷ್ಟು ಗಮನದಲ್ಲಿಟ್ಕೊಳ್ಳಿ. ಓಕೆನಾ? ಇನ್ನು ನಾನು ಜ್ಯೂಸು ವೆಜಿಟೇಬಲ್ ಜ್ಯೂಸ್ ಆದಮೇಲೆ ಇವತ್ತು ಸಾಂಬಾರು ಸೌತೆಕಾಯಿ ಅಂತೀವಲ್ವ ಇದನ್ನು. ಸೊ ಇದನ್ನು ಏನಂತಾರೋ ನನಗೆ ಗೊತ್ತಿಲ್ಲ, ಸಾಂಬಾರು ಸೌತೆಕಾಯಿ ಅಂತ ಅಂತಾರೆ ಅನ್ನೋದು ಗೊತ್ತು. ಸೊ ಅದನ್ನು ಹಾಕಿ ಸೊ ಇದು ಮಾಡೋಣ, ಬೇಳೆ ಸಾರು ಮಾಡ್ಕೊಳ್ಳೋಣ ಅಂತ. ಈ ಸಮ್ಮರಲ್ಲಿ ನಾವು ಆದಷ್ಟು ಮಸಾಲ ಐಟಮ್ಸ್ನ ಕಮ್ಮಿ ಮಾಡಿದಷ್ಟು ನಮಗೂ ಒಳ್ಳೆಯದು. ಸೊ ಹಾಗಾಗಿ ನಾನಿವತ್ತು ಇದನ್ನೇ ಮಾಡ್ಕೊತಾ ಇದ್ದೀನಿ. ನಾನು ಯಾವಾಗಲೂ ಸಿಂಪಲ್ ಸ್ನೇಹಿತರೆ, ಬೇಳೆ, ಹಸಿಮೆಣ್ಸಿನ್ಕಾಯಿ, ಇದು ಟೊಮೊಟೊ, ಉಪ್ಪು ಹಾಕ್ಬಿಟ್ಟು ರೋ ಇದು ಬೇರೆ ಏನಾದರೂ ವೆಜಿಟೇಬಲ್ಸ್, ಬದನೆಕಾಯಿ ಹಾಕೋಂಗಿದ್ರೆ ಬದನೆಕಾಯಿ, ಸೋರೆಕಾಯಿ ಹಾಕೋಂಗಿದ್ರೆ ಸೋರೆಕಾಯಿ, ಸೌತೆಕಾಯಿ ಹಾಕೋಂಗಿದ್ರೆ ಇವಾಗ ಸಾಂಬಾರು ಸೌತೆಕಾಯಿ ಈ ಥರ ಹಾಕ್ಬಿಟ್ಟು ಒಂದು ಐದಾರು ವಿಜಿಲ್ ಕೂಚ್ ಕುಯ್ಸ್ಬಿಟ್ಟು ಸಾರಿ <laughs> ವಿಜಿಲ್ ಬಂದಮೇಲೆ ಅದನ್ನು ಚೆನ್ನಾಗಿ ಮಸ್ತು ಬಿಟ್ಟು ಒಗ್ಗರಣೆ ಹಾಕ್ತೀನಿ. ಇನ್ನು ಇವತ್ತು ನಾನು ನಿನ್ನೆ ವೀಡಿಯೋದಲ್ಲಿ ಹೇಳಿದೆ ಗೋಧಿ ನುಚ್ಚಿ ತರಿಸಿದ್ದೀನಿ ಅಂತ. ಸೊ ನಿಮಗೆ ಗೋಧಿ ನುಚ್ಚಿನ ಅನ್ನ ಮಾಡ್ಕೊಳ್ಳೋದು ಹೆಂಗೆ ಅಂತ ತೋರಿಸ್ಬೇಕು ಅಂದರೆ ನಾನು ನೆಕ್ಸ್ಟ್ ಯಾವಾಗಾದರೂ ವ್ಲಾಗಲ್ಲಿ ತೋರಿಸ್ತೀನಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿರಿ. ಸೊ ತುಂಬ ಈಸಿ ಸ್ನೇಹಿತರೆ, ಒಂದು ಗ್ಲಾಸ್ಗೆ ಎರಡು ಗ್ಲಾಸ್ ನೀರು ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಆಯಿತು. ಸೊ ಇದು ತುಂಬ ಚೆನ್ನಾಗಿರುತ್ತೆ, ನಿಮಗೆ ಸೇಮ್ ಅನ್ನ ತಿಂದಿದ್ದ ಟೇಸ್ಟೇ ಕೊಡುತ್ತೆ ಸ್ನೇಹಿತರೆ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಗೋಧಿ ನುಚ್ಚು ಇದು ಕೆ ಜಿ ನನಗೆ ಆನ್ಲೈನಲ್ಲಿ ಬಂದುಬಿಟ್ಟು ಕೆ ಜಿ ಅರವತ್ತೆರಡು ರೂಪಾಯಿ ಅರವತ್ತೈದು ರೂಪಾಯಿ ಬಿತ್ತು. ಚಿಕ್ಕ ಲೋಟ, ನಾವು ಟೀ ಕುಡಿತೀವಲ್ವ ಸ್ಮಾಲ್ ಲೋಟ, ಆ ಲೋಟದಲ್ಲಿ ಒಂದು ಲೋಟ ಹಾಕ್ಕೊಂಡ್ರೆ ಒನ್ ಟೈಮ್ ಹೊಟ್ಟೆ ತುಂಬುವಷ್ಟು ತಿನ್ಬೋದು. ನಾನು ಇಷ್ಟೇ ಹಾಕ್ಕೊಂಡಿದ್ದು. ಅದಾದಮೇಲೆ ಇವತ್ತಿನ ನನ್ನ ಒನ್ ಟೈಮ್ ಮೀಲ್ ಅಲ್ವಾ, ಸೊ ಒನ್ ಟೈಮ್ ಮೀಲ್ಗೆ ಒಂದು ಎಗ್ಗು, ಒಂದು ಐದಾರು ಪೀಸ್ ಸೌತೆಕಾಯಿ, ನೆನ್ನೆದು ಸ್ವಲ್ಪ ನುಗ್ಗೆಕಾಯಿ ಸಾಂಬಾರಿತ್ತು, ಸೊ ಆ ನುಗ್ಗೆಕಾಯಿನ ಹಾಕ್ಕೊಂಡಿದ್ದೀನಿ, ಪ್ರೋಟೀನ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಆ್ಯಂಡ್ ಸಾಂಬಾರು, ಏನು ಸಾಂಬಾರು, ಸೋರೆಕಾಯಿ ಬೇಳೆ ಸಾಂಬಾರು ಏನು ಮಾಡಿದ್ದೆ, ಬೇಳೆ ಸಾರು ಏನು ಮಾಡಿದ್ದೆ ಅದು, ಗೋಧಿ ನುಚ್ಚಿನ ಅಕ್ಕಿ ಅನ್ನ, ಇದಿಷ್ಟು. ಇದು ಫುಲ್ ಆಗುತ್ತೆ ಸ್ನೇಹಿತರೆ. ಇದಾದಮೇಲೂ ಕೂಡ ನಾನು ನನಗೆ ಸ್ವಲ್ಪ ತಿನ್ನಬೇಕು ಅನ್ನಿಸ್ತು, ಆವಾಗ ಸ್ವಲ್ಪ ರೈಸ್ ಸಾಂಬಾರು ಮಧ್ಯಾಹ್ನ ಇದು ತಿಂದಿದ್ದು ಕರೆಕ್ಟಾಗಿ ಹನ್ನೊಂದು ಗಂಟೆಗೆ ತಿಂದೆ ಸ್ನೇಹಿತರೆ. ಬೇಗ ತಿಂದೆ ನಾನಿವತ್ತು, ಹನ್ನೊಂದು ಗಂಟೆಗೆ ತಿಂದೆ. ಅದಾದಮೇಲೆ ನಾನು ಮತ್ತೆ ಒಂದು ಒಂದೂವರೆಗೆಲ್ಲ ಸ್ವಲ್ಪ ರೈಸು ಸಾಂಬಾರು ಕೂಡ ತೊಗೊಂಡಿದ್ದೀನಿ. ಅದಾದಮೇಲೆ ನೈ ಸಾಯಂಕಾಲ ಒಂದು ನಾಲ್ಕು ಗಂಟೆಗೆ ನೀರು ಮಜ್ಜಿಗೆ ತೊಗೊಂಡೆ. ನೈಟ್ ಬಂದುಬಿಟ್ಟು ಸ್ವಲ್ಪ ಎಗ್ ಪಲ್ಯ ತೊಗೊಂಡೆ, ನನ್ನ ಮಗ ಎಗ್ ಪಲ್ಯ ಮಾಡಿಕೊಟ್ಟಿದ್ದ. ಸೊ ಆ ಎಗ್ ಪಲ್ಯನೇ ತೊಗೊಂಡು ಕಂಪ್ಲೀಟ್ ಮಾಡಿದೆ ಸ್ನೇಹಿತರೆ ಡೇ ಡಯಟ್ ಅಂತೂ. ಇನ್ನು ಇವತ್ತು ನನಗೆ ಏನಾಗಿತ್ತು ಅಂತಂದರೆ, ಇದು ಸುಮಾರು ಜನಕ್ಕೆ ಗೊತ್ತಿರಲ್ಲ, ಮೇ ಬಿ ನಂತರ ಎಷ್ಟೋ ಜನಕ್ಕೆ ಇರ್ಬೋದು ಅಂತ ಹೇಳ್ತಾ ಇದ್ದೀನಿ. ಇವತ್ತು ಏನಾಯಿತು ಅಂದರೆ, ನನ್ನ ತಲೆಯಲ್ಲಿ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಡ್ಯಾಂಡ್ರಫ್ ಇದೆ. ಸೊ ಏನಾದರೂ ಟಿಪ್ಸ್ ಗೊತ್ತಿದ್ದರೆ ಹೇಳಿ. ಏನೇನೋ ಟ್ರೈ ಮಾಡಿಬಿಡ್ತೀನಿ. ಸುಮಾರು ಆರರಿಂದ ಏಳು ವರ್ಷ ಹಿಂದೆಯಿಂದ, ಸುಮಾರು ಎಂಟು ವರ್ಷ ಅಂದ್ಕೊಳ್ಳಿ. ಸೊ ಎಂಟು ಎಂಟು ವರ್ಷದಿಂದ ನನ್ನ ತಲೆಯಲ್ಲಿ ಡ್ಯಾಂಡ್ರಫೇ ಹೋಗ್ತಾ ಇಲ್ಲ. ಹೆಂಗಿದೆ ಅಂದರೆ ನಿಜವಾಗ್ಲೂ ನೋಡಿದ್ರೆ ಭಯಪಟ್ಬಿಡ್ತೀರ, ತೆಕ್ಕೆ ತೆಕ್ಕೆ ಇದೆ ಡ್ಯಾಂಡ್ರಫು. ಸೊ ಆವಾಗ ಮೀಶೋದಲ್ಲಿ ಒಂದು ಶಾಂಪು ಬುಕ್ ಮಾಡಿದ್ದೆ, ಅದರಿಂದ ಸ್ವಲ್ಪ ಕಡಿಮೆ ಆಗಿತ್ತು. ಮತ್ತು ಇವಾಗ ಸಿಕ್ಸ್ ಹಂಡ್ರೆಡ್ ಕೊಟ್ಟು ಹಿಮಾಲಯ ಶಾಂಪು ಯೂಸ್ ಮಾಡ್ತಾಯಿದ್ರು ಏನೂ ಪ್ರಯೋಜನ ಇಲ್ಲ. ಸೊ ಹಾಗಾಗಿ ಮತ್ತೆ ಬೇರೆ ಶಾಂಪು ತರಿಸ್ತಾ ಇದ್ದೀನಿ, ಆನ್ಲೈನಲ್ಲಿ ಬುಕ್ ಮಾಡಿದ್ದೀನಿ ಮೀಶೋದಲ್ಲಿ. ಬಂದಿದ್ದ ತಕ್ಷಣವೇ ನಾನು ಅದನ್ನು ಯೂಸ್ ಮಾಡಿ ರಿಸಲ್ಟು ಕೂಡ ಹೇಳ್ತೀನಿ. ಎಷ್ಟು ವಿಪರೀತ ಅಂತಂದರೆ ನನಗೆ ಸಿಕ್ಕಾಪಟ್ಟೆ, ನಾನು ಅದರಲ್ಲೇ ಟೈಮ್ ಪಾಸ್ ಮಾಡಿಬಿಡ್ತೀನಿ. ಒನ್ ಅವರ್ ತಲೆಯಲ್ಲೇ ಕೈ ಇಟ್ಕೊಂಡಿರ್ತೀನಿ. ಅಷ್ಟು ಇದು ಅದು ಬರ್ತಿದ್ದಾಗ ತೆಕ್ಕೆ ತೆಕ್ಕೆ ಬರ್ತಾ ಇದ್ದಂಗೆಲ್ಲ ಇಂಟ್ರೆಸ್ಟ್ ಅಲ್ವಾ, ತೆಗೆಯೋಣ ತೆಗೆಯೋಣ ಅಂತ. ಸೊ ನಾ ಆ ಥರ ಇದಾಗ್ಬಿಟ್ಟಿತ್ತು. ಸೊ ಹಂಗಾಗಿ ಇವತ್ತು ಏನು ಮಾಡಿದೆ ನಾನು, ಸ್ವಲ್ಪ ಆಯಿಲ್ ಅನ್ನೋದು ಅಪ್ಲೈ ಮಾಡ್ಕೊಬಿಟ್ಟೆ ಸ್ನೇಹಿತರೆ. ಕೊಬ್ಬರಿ ಎಣ್ಣೆ ಸಾಮಾನ್ಯವಾಗಿ ನಾನು ತಲೆಗೆ ಎಣ್ಣೆ ಇಕ್ಕೊಳ್ಳೇ ಅಲ್ಲ, ತಲೆಗೆ ಎಣ್ಣೆ ಇಟ್ಟಿದ್ದ ದಿವಸ ಕಂಪಲ್ಸರಿ ನನಗೆ ತಲೆನೋವು ಬರೋದಂತೂ ಬರೆದಿಟ್ಕೋಬೇಕು. ಇಟ್ಕೊಂಡಿದ್ದು ಒಂದು ಅವರ್ಗೆ ತಲೆನೋವು ಬಂತು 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 ಸಿಕ್ಕಾಪಟ್ಟೆ ತಲೆನೋವು ಬಂದ್ಬಿಟ್ಟಿತ್ತು. ನಾನು ಕೂತ್ಕೊಳ್ಳೋಕ್ಕೂ ಆಗಲಿಲ್ಲ. ಆಮೇಲೆ ಟ್ಯಾಬ್ಲೆಟ್ ತೊಗೊಂಡು ಒಂದು ಒನ್ ಅವರ್ ಮಲಗಿ ಎದ್ದ ಮೇಲೆ ಸುಮಾರು ಏಳುವರೆಗೆ ನಾನು ತಲೆಗೆ ಸ್ನಾನ ಮಾಡ್ಕೊಂಡು ಬಂದು ಈಗ ನಾನು ತಿಂತಾ ಇರೋದು ಅಂದರೆ ಆಲ್ರೆಡಿ ನಿದ್ದೆ ಮಾಡಿ ಎದ್ದು ಏಳುವರೆಗೆ ಬರೀ ಎಗ್ ಪಲ್ಯ ಅಲ್ವಾ, ಸೊ ಎಗ್ ಪಲ್ಯ ಮಾತ್ರ ತಿಂದು ಸುಮ್ಮನೆ ಆದೆ ಸ್ನೇಹಿತರೆ. ಅಷ್ಟು ಹೆಡ್ಡೇಕ್ ಬಂದ್ಬಿಟ್ಟಿತ್ತು, ಸಿಕ್ಕಾಪಟ್ಟೆ ಆಗೋಗಿತ್ತು. ಸೊ ಹಂಗಾಗಿ ಫಸ್ಟು ಈ ಶಾಂಪು ಅನ್ನೋದು ಬುಕ್ ಮಾಡಿದ್ದೀನಿ. ಅದು ತುಂಬ ರಿಸಲ್ಟ್ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಅದನ್ನು ಯೂಸ್ ಮಾಡಿ ಆಮೇಲೆ ಒಳ್ಳೆ ರಿಸಲ್ಟ್ ಬಂದರೆ ಮಾತ್ರ ನಿಮಗೂ ಶೇರ್ ಮಾಡ್ತೀನಿ ಸ್ನೇಹಿತರೆ. ನನಗಂತೂ ಮನೇಲಿ ಹೋಮ್ ರೆಮಿಡೀಸ್ ಅಂತೂ ಯಾವಾಗಲೂ ಮಾಡ್ಕೊಳ್ಳೋಕ್ಕಾಗಲ್ಲ. ಸುಮಾರು ಜನ ಹೇರ್ ಪ್ಯಾಕು ಫೇಸ್ ಪ್ಯಾಕ್ ತೋರಿಸಿ ತೋರಿಸಿ ಅಂತೀರ, ನಂಗೆ ಟೈಮ್ ಇರಲ್ಲ, ಅದೊಂದೇ ಪ್ರಾಬ್ಲಮ್ಮು, ಇನ್ನೇನಿರಲ್ಲ. ಟೈಮ್ ಇದ್ದರೂ ನನಗೆ ಮಾಡೋಕ್ಕೆ ಸೋಂಬೇರಿ, ಒಂದು ಸಲ ಮಾಡಿದ್ರೆ ಇನ್ನೊಂದು ಸಲ ಮಾಡಲ್ಲ. ಸೊ ಹಂಗಾಗಿ ಸಿಕ್ಕಾಪಟ್ಟೆ ಕೂದಲು ಮತ್ತೆ ಸ್ವಲ್ಪ ಎಲ್ಲೋ ಒಂದು ಕಡೆ ಹೇರ್ ಫಾಲ್ ಸ್ಟಾರ್ಟ್ ಆಗಿದೆ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಹೇರೆಲ್ಲ ಫುಲ್ ಬೆಳ್ಳಗಾಗಿ ಹೋಗ್ತಾಯಿದೆ, ಒಳ್ಳೆ ಅಜ್ಜಿ ಥರ ಆಗೋಗ್ತಾಯಿದೆ ಕೂದಲೆಲ್ಲ. ಸೊ ಹಂಗಾಗಿನೇ ಸ್ವಲ್ಪ ಅದ್ರ ಕಡೆ ಗಮನ ಕೊಡೋಣ, ಫಸ್ಟ್ ಡ್ಯಾಂಡ್ರಫ್ ಹೋಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಇದಾಗಿತ್ತು ನನ್ನ ಇವತ್ತಿನ ಫುಲ್ ಡೇ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye.